ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ರವರಿಂದ ಶಂಕುಸ್ಥಾಪನೆ. 24 ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವರಿಂದ ಗುದ್ದಲಿ ಪೂಜೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಮುತ್ತುಕದಹಳ್ಳಿ ಗ್ರಾಮದಿಂದ ಕೋಲಾರ ತಾಲ್ಲೂಕಿನ ಗಡಿವರೆಗೂ ಸುಮಾರು 68 ಲಕ್ಷ ರೂಪಾಯಿ, ನಾಯಿಂದ್ರಹಳ್ಳಿ ಗ್ರಾಮದಿಂದ ಚಿಕ್ಕಕಟ್ಟಿಗೆನಹಳ್ಳಿ ಮಾರ್ಗವಾಗಿ ಹೀರೆಕಟ್ಟಿಗೆನಹಳ್ಳಿ ವರೆಗೂ ಸುಮಾರು 4 ಕೋಟಿ 40 ಲಕ್ಷ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮತ್ತು ನಲ್ಲಗುಟ್ಟಹಳ್ಳಿ ಗ್ರಾಮದ ಬಳಿ ಐಟಿಐ ಕಾಲೇಜು ಕಟ್ಟಡ ನಿರ್ಮಾಣಕ್ಕಾಗಿ 5 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿ, ಅಂಬಾಜಿದುರ್ಗ ಹೋಬಳಿ ಚಾಂಡ್ರಹಳ್ಳಿ ಕತ್ತಿರಗುಪ್ಪೆ ರಸ್ತೆಯವರೆಗೂ ವಯಾ ಮೊಹಮ್ಮದ್ಪುರ ಕೋರ್ಲಹಳ್ಳಿ ಲಕ್ಷ್ಮೀದೇವನಕೋಟೆ ಮಾರ್ಗವಾಗಿ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಸುಮಾರು 4 ಕೋಟಿ 12 ಲಕ್ಷ ರೂಪಾಯಿ ಸೇರಿದಂತೆ ಮುಂಗಾನಹಳ್ಳಿಯಲ್ಲಿ ಅಂಬೇಡ್ಕರ್ ವಸತಿ ನಿಲಯ ಕಾಮಗಾರಿ ಸುಮಾರು 9 ಕೋಟಿ 50 ಲಕ್ಷ ವೆಚ್ಚದ ಕಟ್ಟಡ ನಿರ್ಮಾಣವಾಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ರವರು ಇಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಕೇಂದ್ರದಲ್ಲಿ 10 ವರ್ಷಗಳಿಂದ ಬಿಜೆಪಿ ಆಡಳಿತದಲ್ಲಿದೆ. ರಾಜ್ಯದಲ್ಲಿ ಬಿಜೆಪಿ ಆಡಳಿತಾವಧಿಯಲ್ಲೇ ವಕ್ಫ್ ಆಸ್ತಿಗಳ ವಿಚಾರವಾಗಿ ಆಯೋಗವನ್ನು ನೇಮಿಸಿದ್ದು, ರೈತರಿಗೆ ನೋಟಿಸ್ಗಳನ್ನು ನೀಡಿದ್ದರು. ಈಗ ಉದ್ಭವವಾಗಿರುವ ಸಮಸ್ಯೆ ಅಲ್ಲ. ಅದನ್ನೆಲ್ಲ ಮರೆಮಾಚಿ ಬಿಜೆಪಿ ನಾಯಕರು ಕೇವಲ ಓಟಿಗಾಗಿ ಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸುತ್ತಿರುವುದು ಸರಿಯೇ ಎಂಬುದನ್ನು ಜನರು ಅರ್ಥ ಮಾಡಿಕೊಳ್ಳಬೇಕು ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ತಿಳಿಸಿದರು. ಈಗಲೂ ಸರ್ಕಾರಿ ವ್ಯವಸ್ಥೆಯಲ್ಲಿ ಕೆಲವು ನೋಟಿಸ್ ನೀಡಿರಬಹುದು. ಆದರೆ ಖಂಡಿತವಾಗಿಯೂ ಇದು ಈಗಿನ ಸಮಸ್ಯೆ ಅಲ್ಲವೇ ಅಲ್ಲ, ದಶಕಗಳಿಂದಲೂ ಈ ಸಮಸ್ಯೆ ಇದೆ. ಅವರು ಅಧಿಕಾರದಲ್ಲಿದ್ದಾಗ ಏಕೆ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ? ಅವರ ಅವಧಿಯಲ್ಲಿ ಇನ್ನೂ ಹೆಚ್ಚು ನೋಟಿಸ್ಗಳನ್ನು ನೀಡಲಾಗಿದೆ. ಇಂದು ಪುಂಖಾನುಪುಂಖವಾಗಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸುತ್ತಿರುವವರು ಆಗ ಏಕೆ ಮಾತನಾಡಲಿಲ್ಲ ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಬಾ ನಾಗರಾಜ್, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ ಚಿನ್ನಪ್ಪ, ಗ್ರಾಮ ಪಂಚಾಯತಿ ಸದಸ್ಯರಾದ ಅಂಬರೀಶ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಜುನಾಥ, ಮುಖಂಡರಾದ ಮುಸ್ತಫಾ, ಅಸ್ಲಾಂ ಪಾಷಾ, ಪವಿತ್ರ ಚಂದ್ರಶೇಖರ್, ಮುನಿನಾರಾಯಣಪ್ಪ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ಶಾಸಕರಿಗೆ 25 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದರು. ನಾನು ಅದನ್ನು ಒಂದೊಂದು ಹೋಬಳಿ, ನಮ್ಮಲ್ಲಿ ಐದು ಹೋಬಳಿ ಇದೆ, ಎಲ್ಲ ಕಡೆ ಸಮಾನವಾಗಿ ಆಗಬೇಕು. ಎಲ್ಲ ಕಡೆ ಈ ರೀತಿ ಸಮಸ್ಯೆ ಜಾಸ್ತಿ ಇದೆ. ಸುಮಾರು ನನ್ನ ಅಂದಾಜು ಮೇಲೆ ಸುಮಾರು 200 ಕಿಲೋಮೀಟ್ರಷ್ಟು ನಮ್ಮ ತಾಲೂಕಿನಲ್ಲಿ ಗ್ರಾಮೀಣ ರಸ್ತೆ, PWD ರಸ್ತೆ ಅಲ್ಲ, ಬರೀ ಗ್ರಾಮೀಣ ರಸ್ತೆ. PWD ರಸ್ತೆ ಅದು ಬೇರೆ ಇದೆ. ಇವಾಗ ಇದು PWD ರಸ್ತೆ ಆಗ್ಬಿಟ್ಟಿದೆ. ಯಾವುದೋ ಇವಾಗ ಈ ರೋಡು, ಹಾಂ, ಇದು ಇದೆಯಲ್ಲ ಈ ರೋಡು, ಈಗ ಇದರಿಂದ ಚೌಡನಹಳ್ಳಿಯಿಂದ ಇದು ಬರುತ್ತಲ್ಲ, ಇದು ಹಿಂಗೆ ಬಂದು ಈ ಕಟ್ಗೆನಹಳ್ಳಿ ಮೇಲೆ ಇದು PWD ಹಿಂದೆನೇ ಕೃಷ್ಣ ಬೈರೇಗೌಡರು ಸೇರಿಸಿದ್ರು ಭಾಳ. ಯಾವಾಗ ನಾನೇನು ಮಾಡಿದೆ, ಅವಾಗ PWD ದುಡ್ಡೆಲ್ಲ ಅಷ್ಟು ಇಲಾಖೆಯಲ್ಲಿ ದುಡ್ಡು ಬರಲ್ಲ ಅಂತೇಳಿ ಮತ್ತೆ ನಾನೇ ಪತ್ರ ಕೊಟ್ಟು ಅದನ್ನು ಮತ್ತೆ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ತರಿಸಿದ್ದೆ. ಯಾಕಂದರೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ದುಡ್ಡು ಬರುತ್ತೆ ಅಂತ.
2008ರಲ್ಲಿ ಕೇಳು ನಿಮಿಷ, ನಾನು 2008ರಲ್ಲಿ ನಾವು ಇದನ್ನು ತೆಗೆದಿದ್ವಿ. ಅದನ್ನು ತೆಗೆಸ್ಬಿಟ್ಟೆ ನಾನು 2009ರಲ್ಲಿ. ನಾನು ಈ ಭಾಗದಲ್ಲಿ ಅವಾಗ ಒಂದು ಫಸ್ಟ್ ಟೈಮ್ MLA ಆದ ಸಂದರ್ಭದಲ್ಲಿ ಸುಮಾರು ಈ ಥರ ಈ ರಸ್ತೆಗಳು ಇದು ಜಂಗಮಶಿಗಹಳ್ಳಿವರೆಗೂ ಹೋಗ್ತದೆ, ಏನು ಮುನಿಯಪ್ಪನವ್ರೆ, ಹಾಂ ಅಲ್ಲವರೆಗೂ ಹೋಗುತ್ತೆ. ಅದನ್ನು ತೆಗೆಸಿದ್ವಿ ನಾವೇ. ಕಾರಣ ಏನಂದರೆ ಕೆಲಸ ಆಗಬೇಕು, ದುಡ್ಡು ಸಿಗಲ್ಲ ಇಲಾಖೆಯಲ್ಲಿ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಆದರೆ 15 ಕಿಲೋಮೀಟ್ರು 10 ಕಿಲೋಮೀಟ್ರು ರಸ್ತೆಗಳಿಗೆ ಕೋಟ್ಯಾಂತರ ರೂಪಾಯಿ ಒಂದೇ ಸತಿ ಸಿಗತ್ತೆ ಅಂತ. ಆದರೆ ನಮಗೆ ದುರಾದೃಷ್ಟ, ನಾವು 5 ವರ್ಷನೂ 1 ರೂಪಾಯಿ ಕೊಡಲಿಲ್ಲ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ. ಕಡೆಗೆ 2017-18ರಲ್ಲಿ ಬಂತು ಸ್ವಲ್ಪ ಬಿಟ್ಟರೆ. ಅವಾಗ ಇದೊಂದು ರಸ್ತೆ ಆಯಿತು, ಯಾವುದೋ ಈ ರಾಚಾಪುರದ ರಸ್ತೆ ಅದೊಂದು ಅವಾಗ ಆಯಿತು. ಅದರಿಂದ ಈ ಥರ ಸಮಸ್ಯೆ ಆಯಿತು. ಈಗ ಮತ್ತೆ ಅದು PWD ರಸ್ತೆ ಆಗಿದೆ. ಈಗ ನಾನು PWDಯಲ್ಲಿ ಅದನ್ನು ಪ್ರಯತ್ನ ಮಾಡೋದು ಮಾಡ್ತಾ ಇದ್ದೀನಿ. ನಾನು ಈಗಾಗಲೇ ಒಂದಷ್ಟು ಕೇಳಿದ್ದೀನಿ ದುಡ್ಡು, ಅದರಲ್ಲೂ ಸ್ವಲ್ಪ ಕೊಡ್ತಾರೆ, ಇನ್ನೂ ಗ್ಯಾರಂಟಿ ಆಗಿಲ್ಲ, ಬಟ್ ಪ್ರಯತ್ನ ಆಗಿದೆ, ಕೊಡ್ತಾರೆ ಸ್ವಲ್ಪ. ಅದರಲ್ಲಿ ಒಂದಷ್ಟು ರಸ್ತೆಗಳು ಕೇಳಿದ್ದೀನಿ ಆದ್ಯತೆ ಮೇಲೆ. ಈಗ ಇದು ಬಿಟ್ಟು ಇವತ್ತು ನಾಯಿಂದ್ರಹಳ್ಳಿ ಕ್ರಾಸಿಂದ ಚಿಕ್ಕಟ್ಗೆನಹಳ್ಳಿ ಮೇಲೆ ಹಿರೇಕಟ್ಗೆನಹಳ್ಳಿಗೆ ಬರುವಂಥ ರಸ್ತೆ, ಅದು ಅಲ್ಲಿ ಚಿಕ್ಕಟ್ಗೆನಹಳ್ಳಿಯಿಂದ ನೆರಣ್ಕಲ್ಲು ಹಿಂದೆ 25 ಲಕ್ಷ ನಾನು ಅವತ್ತು ಹಾಕ್ಸಿ ನೆರಣ್ಕಲ್ಲಿಂದ ಚಿಕ್ಕಟ್ಗೆನಹಳ್ಳಿಯಿಂದ ನೆರಣ್ಕಲ್ಲಿಗೆ ಅವತ್ತು ಅದು ಮಣ್ಣು ರೋಡೇ ಇತ್ತು, ಮಣ್ಣು ರೋಡೇ ಇತ್ತು ಅದು. ಅದನ್ನು ಅವತ್ತು ನಾನು 25 ಲಕ್ಷ ಹಾಕ್ಸಿ ಅವತ್ತು ಮಾಡಿಸಿರುವಂಥದ್ದು ಇನ್ನೂ ನೆನಪಿದೆ ನನಗೆ. ಈಗ ಅದು ಪೂರ್ತಿ ಹೋಗಿದೆ. ಅದರಿಂದ ಅದು ಪೂರ್ತಿ ಸುಮಾರು ನಿಮಗೆ 4 ಕೋಟಿ 40 ಲಕ್ಷ ಅದಕ್ಕೆ ಹಾಕಿದ್ದೀನಿ. ಇವತ್ತೇನಾಗಿದೆ ಪರಿಸ್ಥಿತಿ, ಎಲ್ಲ ಬೆಲೆಗಳು ಜಾಸ್ತಿ ಆಗಿಬಿಟ್ಟಿದೆ, ಕೋಟಿಗಳಿಗೆ ಬೆಲೆ ಇಲ್ಲ. ಈಗ 5 ಕೋಟಿ ಕೊಡ್ತೀವಿ ಅಂದ್ಕೊಳ್ಳಿ, ಉದಾಹರಣೆಗೆ 5 ಕೋಟಿ ಯಾವುದಾದ್ರೂ ಒಂದು ರಸ್ತೆ ಒಂದು ಇಷ್ಟು ಅನುದಾನ ಕೊಟ್ಟರೆ 18% GST ಹೊಟ್ಟೋಗುತ್ತೆ. ಈಗ ನಾವು ಈ ವ್ಯವಸ್ಥೆಯಲ್ಲಿ ಇವತ್ತು ನಾನು ಯಾವುದು 50-50 ಲಕ್ಷ ಒಂದೊಂದು ಕೋಟಿ ಭಾಗ ಮಾಡಿಬಿಟ್ಟು, ಈಗ ಉದಾಹರಣೆಗೆ ಚಿಕ್ಕಟ್ಗನಹಳ್ಳಿ ರಸ್ತೆ ಅಂತ ಇಟ್ಕೊಳ್ಳಿ, ಈಗ ಹೇಳಿದ ರಸ್ತೆ ಇದು 68 ಲಕ್ಷ ಈ ರಸ್ತೆ ಇದು, ಆಯಿತಾ? ಇಷ್ಟು ಕಮ್ಮಿ ಉದ್ದ ಇರೋದ್ರಿಂದ 68 ಲಕ್ಷ. ಅಲ್ಲಿಂದ ಅಲ್ಲಿ 4 ಕೋಟಿ 40 ಲಕ್ಷ. ಹಿಂದೆ ವ್ಯವಸ್ಥೆ ಏನಿತ್ತು ಅಂದರೆ, ನಾನು ಸೋತಿರುವಂಥ ಸಂದರ್ಭದಲ್ಲಿ ವ್ಯವಸ್ಥೆ ಏನಿತ್ತು, ನಾಯಂದ್ರಹಳ್ಳಿ ಕ್ರಾಸಿಂದ ಶ್ರೀರಾಮ್ಪುರ ಅಲ್ಲ ಅದು, ಶ್ರೀರಾಮ್ಪುರಕ್ಕೆ 50 ಲಕ್ಷ ಅಲ್ಲ, ನಾಯಂದ್ರಹಳ್ಳಿ ಊರೊಳಕ್ಕೆ 50 ಲಕ್ಷ, ನಾಯಂದ್ರಹಳ್ಳಿ ಊರಿಂದ ಅಲ್ಲಿ ಚಿಕ್ಕಟ್ಗನಹಳ್ಳಿ ಮಧ್ಯಕ್ಕೆ 50 ಲಕ್ಷ, ಅಲ್ಲಿಂದ ಮತ್ತೆ ಚಿಕ್ಕಟ್ಗನಹಳ್ಳಿಗೆ 50 ಲಕ್ಷ, ಹಿಂಗೆಲ್ಲ ಭಾಗ ಮಾಡಿ ಲ್ಯಾಂಡ್ ಆರ್ಮಿಗೂ ನಿರ್ಮಿತಿ ಕೇಂದ್ರಕ್ಕೂ ಇನ್ನೊಂದು ಕೊಡುವಂಥ ವ್ಯವಸ್ಥೆ ಇತ್ತು. ಇವತ್ತು ಅಲ್ಲಿ ಅವ್ರದ್ದು ಬೇರೆ ಬೇರೆ ಖರ್ಚುಗಳು, ಅವ್ರ ಸರ್ವಿಸ್ ಚಾರ್ಜು ಇನ್ನೊಂದು ಅವೆಲ್ಲ ಜಾಸ್ತಿ ಹೋಗಿ ಸುಮಾರು 13-14% ಹೊಟ್ಟೋಗುತ್ತೆ. ಇವತ್ತು ನಾವು ಇದನ್ನು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಜಿಲ್ಲಾ ಪಂಚಾಯಿತಿಗೆ PRED ಅಂತ ಹೇಳಿದ್ರೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಡಿವಿಷನ್ಗೆ ಕೊಟ್ಟಿದ್ವಿ. ಆದರೆ ಅಲ್ಲೇನಾಯಿತು, ಅವನ್ಯಾರೋ ಪಾಪ ಯಜಮಾನರು ಒಬ್ಬರು ಚೀಫ್ ಇಂಜಿನಿಯರು ಹೊಸ ಯಾವುದೋ ಟೆಕ್ನಿಕ್ ಮಾಡಬೇಕಂತ, ಹೊಸ ಟೆಕ್ನಿಕ್ಕು ಏನೋ ಅದೇನೋ ಕಾರಣಗಳು ಗೊತ್ತಿಲ್ಲ, ಅದೆಲ್ಲ ಭಾಳ ಹಿಂದೆ ಇದ್ದಂಥ ಟೆಕ್ನಿಕ್ಕು, ಹೊಸದಲ್ಲ ಅದು ಹಳೆಯದು. ನಾನು ಭಾಳಷ್ಟು ಜನ ಚರ್ಚೆ ಮಾಡಿ ನಾನು ಅದು ಒಪ್ಪಲಿಲ್ಲ. ನೀವು ಇದು ಹಾಕಿದ್ರೆ ನಮ್ಮ ರಸ್ತೆ ಹೋಗ್ತದೆ, ಬೇಸ್ ಚೆನ್ನಾಗಿದ್ರೆ ಮಾತ್ರ ನೀನು ಹೇಳುವಂಥದ್ದು ಮಾಡಬೇಕಪ್ಪ, ಇದು ನಮ್ದೆಲ್ಲ ಉದುರೋಗ್ಬಿಟ್ಟಿದೆ, ಕಿತ್ತೋಗ್ಬಿಟ್ಟಿದೆ ಪೂರ್ತಿ, ಹೊಸದಾಗೆ ಕೆಳಮಟ್ಟದಿಂದ ನಾವು ಮಾಡ್ಕೊಂಡು ಬಂದ್ರೇ ಇದು ಉಳಿಯೋದು. ನೀನು ಹೇಳೋ ಟೆಕ್ನಾಲಜಿ ಆಮೇಲೆ ನನಗೆ ಯಾರಿಗೋ ಗೊತ್ತಾಯಿತು ಅವ್ರ ಮಗ ಏನೋ ಫ್ಯಾಕ್ಟ್ರಿ ಹಾಕೋನಂತದು, ಅದಕ್ಕೇನೋ ಕೊಡಬೇಕು ಅಂತ ಅವ್ರೆ ಅಂತ ಒಂದು ನನಗೆ ಯಾರೋ ಹೇಳಿದ್ರು, ಅದು ಸತ್ಯ ಸುಳ್ಳು ನನಗೆ ಗೊತ್ತಿಲ್ಲ. ಹಾಗೆ ಕಡೆಗೆ ಏನು ಮಾಡಿದೆ, ಇದನ್ನು PMGSY ಇದು ಏನು ಸ್ಕೀಮನ್ನು ಅನುಷ್ಠಾನ ಮಾಡ್ತಾರೆ ಅದೇ ಜಿಲ್ಲಾ ಪಂಚಾಯತ್ ಇಲಾಖೆಯಲ್ಲಿ Karnataka rural road development KRRDA authority ಅಲ್ರಿ, ಏಜೆನ್ಸಿ ಅದಕ್ಕೆ ವಹಿಸಿದೆ. ಅದಕ್ಕೆ ಮತ್ತೆ ಒಂದಷ್ಟು ಪ್ರೊಸೀಜರು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳಿ ಅವ್ರ ಹತ್ರ ಹಿಂಗೆ ಹಿಂಗೆಲ್ಲ ತೊಂದರೆ ಆಗ್ತಿದೆ, ಆ ಚೀಫ್ ಇಂಜಿನಿಯರ್ ಹೇಳಿದ ಮಾತು ಕೇಳ್ತಾ ಇಲ್ಲ, ಇಷ್ಟಾನ್ಸರ ಏನೋ ಹೇಳ್ತಾ ಇದ್ದಾರೆ ಅಂತ ಹೇಳಿ ನಾವು ಮತ್ತೆ ಅವರೇ ಅದೇ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲೇ ಈಗ ಅವ್ರಿಗೆ ಕೊಟ್ಟು ಮತ್ತೆ ಅವರೆಲ್ಲ ಮತ್ತೆ ಎಸ್ಟಿಮೇಟು ಇವೆಲ್ಲ ಮತ್ತೆ ಪ್ರಯತ್ನ ಆಗಿ ಇದು ಮಾಡೋಂಥದ್ದಾಗಿದೆ. ಈಗ ಇಲ್ಲಿ ಈಗ 250 ಮೀಟ್ರು ಸಿಮೆಂಟ್ ರಸ್ತೆ ಪ್ರಾವಿಷನ್ ಮಾಡಿದ್ದಾರೆ ಅವರು ಇಂಜಿನಿಯರು. ನಾನು ಅದೇ ಕೇಳ್ತಾ ಇದ್ದೀನಿ, ಆ ಕಡೆ ಒಂದು ಕಡೆ ಡ್ರೈನ್ ಇದೆ, ಇನ್ನೊಂದು ಕಡೆ ಡ್ರೈನ್ ಇಲ್ಲ. ಈಗ ಅದನ್ನು ಯಾವ ರೀತಿ ಮಾಡೋಕ್ಕಾಗುತ್ತೆ ನೋಡಬೇಕು.
ಮಾಡಿಸ್ತೀವಿ ಸರ್, ಒಂದು 200 ಮೀಟರ್ಸ್ ಅದರಲ್ಲಿ ಮಾಡಿಸ್ತೀವಿ.
ಹಾಂ, ಅಲ್ಲಿ ಅವಶ್ಯಕತೆ ಇದೆಯಾ ಅಂತ, ಯಾಕಂದರೆ ಡ್ರೈನ್ ಅವಶ್ಯಕತೆ ಇದೆ, ಯಾಕಂದರೆ ಆ ಕಡೆ ಡ್ರೈನ್ ಇವತ್ತು ಈ ರೀತಿ ಇದೆ.
ಕಡೆಗೆ ಯಾವ ಕಡೆ ಬೇಕು ಅದು ಅಟೆಂಡ್ ಮಾಡ್ತೀವಿ.
ಈಗ ಹಿಂದೆ ನಾನು ಹಲವಾರು ಸಂದರ್ಭದಲ್ಲಿ ಬಂದಾಗ ಮುತ್ತುಗದಹಳ್ಳಿ ಗ್ರಾಮದಲ್ಲಿ ದೊಡ್ಡ ಗ್ರಾಮ, ರಸ್ತೆಗಳು ಭಾಳಷ್ಟು ಇದಾಗಿದ್ದಾವೆ. ನಾವು ಚುನಾವಣೆ ಆದಮೇಲೆ ನಾವು ಸುವರ್ಣ ಗ್ರಾಮೋದಯ ಆ ಥರ ಅಥವಾ ಗ್ರಾಮ ವಿಕಾಸ ಅಂತ ಏನು ಹೆಸರುಗಳು ಬದಲಾವಣೆ ಆಗ್ಬಿಟ್ಟಿದ್ದಾವೆ, 10 ವರ್ಷದಲ್ಲಿ ಭಾಳ ಭಾಳ ಹೆಸರುಗಳು ಬದಲಾವಣೆ ಆಗಿದ್ದಾವೆ. ಆ ರೀತಿ ಏನಾದರೂ ಒಂದು ಇದರಲ್ಲಿ ನಾವು ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತು ಕೊಟ್ಟಿದ್ದೀನಿ. ಇವತ್ತು ನನಗದು ನೆನಪಿದೆ. ಆದರೆ ಈಗ ಇನ್ನೂ ಆ ಥರ ಸ್ಕೀಮ್ ಇನ್ನೂ ಬರಲಿಲ್ಲ, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ಯಾಕಂದರೆ ಈಗ ಕೆಲವು ಈಗ ಅಲ್ಲಿ ಆ ಕಡೆಯಿಂದ ಬರುವಂಥ ರಸ್ತೆಯಲ್ಲಿ ಡ್ರೈನ್ ಇಲ್ಲ ಏನಿಲ್ಲ ಅಂತ ಇದ್ದಾರೆ. ನಾನು ನಮ್ಮ ನಾರಾಯಣ ಸಾಮಣ್ಣವ್ರ ಮೆಂಬರ್ ಅವ್ರಿಗೆಲ್ಲ ಹೇಳಿದ್ದೀನಿ. ಇನ್ನು ಬೇರೆ ಇನ್ನೊಂದು ಯಾವುದೋ ವಿಚಾರ ಹೇಳಿದ್ರು ಈಗ ಅಲ್ಲಿ ಹಿಂದೆ, ನಾವು ಅದನ್ನು ಕೂಡ ಅದನ್ನು ಪ್ರೋಸೆಸ್ ಮಾಡೋಣ, ಸ್ವಲ್ಪ ಪ್ರಕ್ರಿಯೆಗಳೆಲ್ಲ ಮಾಡೋಣ, ಪ್ರಯತ್ನ ಮಾಡಿ ಮಾಡೋಣ, ಏನಾದರೂ ದಾರಿ ಹುಡುಕ್ತೀನಿ. ಅದನ್ನು ನಾವು ಹೇಳಿದ್ದಾರೆ, ನಾನು ಇಲ್ಲಿ ಬಹಿರಂಗವಾಗಿ. ಈಗ ಬೇಡಿಕೆಗಳು ಹಲವಾರು ಇದ್ದಾವೆ, ಆದರೆ ಸವಾಲುಗಳು ಜಾಸ್ತಿ ಇದ್ದಾವೆ. ಈಗ ಮತ್ತೆ ಈ ವರ್ಷ ಮೊನ್ನೆ ಇವತ್ತು ಪೇಪರಲ್ಲೂ ಪರಮೇಶ್ವರ್ ಸಾಹೇಬ್ರು ಹೇಳಿದ್ದಾರೆ, ಈಗ ಮತ್ತೆ ಈ ವರ್ಷ ಈಗೇನು ಹೋದ ವರ್ಷ 25 ಕೋಟಿ ಕೊಟ್ಟಿದ್ರು, ಅದೇ ರೀತಿ ಮತ್ತೆ 25 ಕೋಟಿ ಕೊಡ್ತಾರೆ, ಕೊಡ್ತೀವಿ 20 ಅಂತ ಹೇಳಿದ್ದಾರೆ ಪರಮೇಶ್ವರ್ ಅವರು, 25 ಅಂತ ಪೇಪರಲ್ಲಿ ಹೇಳಿದ್ದಾರೆ. ನೋಡೋಣ, ಅದು 20, 25 ಆಗತ್ತೆ, ಆಯಿತಾ. ಅದು ಬಿಟ್ಟು ಇನ್ನೂ ಒಂದು 35 ಕಿಲೋಮೀಟ್ರು ಗ್ರಾಮೀಣ ರಸ್ತೆಗಳಿಗೆ ಇವತ್ತು ನಾನು ರೆಡಿ ಮಾಡಬೇಕು, ಪಟ್ಟಿ ಮಾಡಬೇಕು. ನಾನು ಯಾವುದು ಮುಚ್ಚಿಡ್ತಾ ಇಲ್ಲ, ಎಲ್ಲ ನಿಮ್ಮೆಲ್ಲರ ಮುಂದೆನೂ ಹೇಳ್ತಾ ಇದ್ದೀನಿ. ಯಾಕೆಂದರೆ ನನ್ನ ಜವಾಬ್ದಾರಿ ಇಡೀ ಕ್ಷೇತ್ರ. ಯಾಕಂದರೆ ಆಮೇಲೆ ಕೆಲವರು ಲೀಡರ್ಸು ನಮ್ದು ಅದು ಮಾಡಿಬಿಡಿ ಅದೇ ಮಾಡಬೇಕು ಅಂದರೆ ನಾನು ಹೋಬ್ಳಿ ವೈಸು ಡಿವೈಡ್ ಮಾಡ್ತೀನಿ. ನನಗೆ ಎಲ್ಲರಿಗೂ ನ್ಯಾಯ ಮಾಡ್ಬೇಕು. ನಾನು ಏನು ಮಂಜಣ್ಣ, ಎಲ್ಲರಿಗೂ ನಾನು ನ್ಯಾಯ ಮಾಡಬೇಕು. ಅದಕ್ಕೋಸ್ಕರ ನಾನು ಯಾವುದು ಮುಚ್ಚಿರ್ತಾ ಇಲ್ಲ. ಯಾಕಂದರೆ ನನ್ನ ಮೇಲೆ ನಾಳೆ ತಪ್ಪು ತಿಳ್ಕೊಬಾರ್ದು ನೀವು. ಎಲ್ಲರೂ ನಾವೆಲ್ಲ ಒಟ್ಟಿಗೆ ಇರೋರು.
ಸಾಮಾಜಿಕ ನ್ಯಾಯ.
ಅಲ್ಲಲ್ಲ, ನಾವೆಲ್ಲ ಒಟ್ಟಿಗೆ ಇರೋದಪ್ಪ. ಎಲ್ಲರೂ ಎಲ್ಲರೂ ಕೈ ಜೋಡಿಸಿದ್ರೆ ನಾನು ಇವತ್ತು MLA ಆಗೋದು.
ಹೌದು.
ಅದರಿಂದ ನಾನು ಎಲ್ಲ ಕಡೆ ಸಮಸ್ಯೆಗಳು ನನಗೆ ಗೊತ್ತಿರೋದ್ರಿಂದ ಎಲ್ಲ ಕಡೆ ಸಮಾನಾಂತರವಾಗಿ ನಾನು ಅಭಿವೃದ್ಧಿ ಕೆಲಸಗಳು ಮಾಡುವಂಥದ್ದು ನನ್ನ ಜವಾಬ್ದಾರಿ. ಅದರಿಂದ ಇವತ್ತು ಅದೊಂದಿದೆ. ಮತ್ತು ಬೇರೆ ಇನ್ನೊಂದು ಸ್ಕೀಮಲ್ಲೂ ನಾನು ಅದು ಬೇರೆ ಮೇನ್ ರೋಡ್ಸ್ ಏನೋ ಬೇರೆ ಥರ ಮಾಡ್ತಾಯಿದ್ದೀನಿ. PWDಯಲ್ಲೂ ದುಡ್ಡು ಕೇಳಿದ್ದೀನಿ, ಸುಮಾರು ದುಡ್ಡು ಕೇಳಿದ್ದೀನಿ. ನೋಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಅದರಲ್ಲಿ ಕೆಲವು ರಸ್ತೆಗಳೆಲ್ಲ ನಾನು ಲಿಸ್ಟು ನಾನು ತಂದಿಲ್ಲ, ಅದು ಎಲ್ಲ ಸೇರಿಸಿದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಸೇರಿಸಿದ್ದೀನಿ. ಇದೆಲ್ಲ ಸ್ವಲ್ಪ ಯಾಕಂದರೆ PWD road ಮಾಡಿದಾಗ 3.75 ಮೀಟ್ರ್ ಮಾಡಲ್ಲ, 5.5 ಮೀಟ್ರ್ ಮಾಡ್ತೀವಿ, ಕೆಲವು ಕಡೆ 7 ಮೀಟ್ರ್ ಮಾಡ್ತೀವಿ. ಸ್ವಲ್ಪ ದುಡ್ಡು ಜಾಸ್ತಿ ಬೇಕಾಗುತ್ತೆ ಅಲ್ಲಿ. ಈ ಥರ ಈಗಾಗಲೇ ನಾನು 100 ಕೋಟಿಯಷ್ಟು ಈ ಕಳೆದ ವರ್ಷದಲ್ಲೇ ದುಡ್ಡು ತಂದಿದ್ದೀವಿ. ಈಗ ಇನ್ನೂ ನೋಡಿ, ಈಗ ಈ ಸ್ಕೀಮಲ್ಲಿ 25 ಕೋಟಿಯಲ್ಲಿ 5 ಕೋಟಿ ನಾವು ಮುನಿಗನಹಳ್ಳಿ ರಸ್ತೆದು PWD ಕೊಟ್ಟಿದ್ವಿ. ಯಾಕಂದರೆ ಅದೊಂದು PWDದು ಒಂದು 2 ಕೋಟಿದು ಪೂಜೆ ಮಾಡಿದ್ವಿ. ಅದಕ್ಕೆ ಮುಂದುವರೆದಂಗೆ 5 ಕೋಟಿ ಹಾಕಿದ್ದೀವಿ, 5 ಕೋಟಿ ಹಾಕಿದ್ದೀವಿ, ಅದು PWD ರಸ್ತೆ. ಸೊ ಈಗ ಅದು ಕೂಡ ಕಮ್ಮಿ ಆಗ್ತದೆ, ಆಲಂಗಿರಿವರೆಗೂ ಟಚ್ ಆಗಲ್ಲ. ಅಲ್ಲಿ ಮುನಿಗನಹಳ್ಳಿ ಕೆರೆ ಕೆಳಗೆ ಯಾವಾಗೂ ರಸ್ತೆ ಕಿತ್ತೋಗುತ್ತೆ, ಅದಕ್ಕೆ ಆ ಕಡೆ ಚರಂಡಿ ಮಾಡಬೇಕು, ಕೆರೆ ಪಕ್ಕದಲ್ಲಿ ಜೌಕ್ ನೀರು ಬರೋದ್ರಿಂದ ಅದಕ್ಕೆ ಡ್ರೈನೇಜ್ ಸಿಮೆಂಟ್ ರೋಡ್ ಮಾಡಬೇಕು ಅಂತೇಳಿ ಅದಕ್ಕೆ ಕಾಸ್ಟ್ ಜಾಸ್ತಿ ಆಗ್ತಿದೆ. ಅದು ಆಲಂಗಿರಿ ಮುನಿಗನಹಳ್ಳಿ ದಾಟಿ ಆಲಂಗಿರಿ ಹತ್ರ ಹತ್ರ ಬರ್ತದೆ, ಟಚ್ ಆಗಲ್ಲ. ಮತ್ತೆ ಅದನ್ನು ತೊಗೊಂಬಂದು ನಾವು ಸೂಲ್ದೇನಹಳ್ಳಿ ರಸ್ತೆಗೆ ಟಚ್ ಮಾಡಬೇಕು. ಏನು ಈಗ ಚಿನ್ನಸಂದ್ರದ ಪಕ್ಕದಲ್ಲಿಂದ ರೋಡ್ ಬರುತ್ತಲ್ಲ, ಅಲ್ಲಿಗೆ ಅದನ್ನು ಮುಟ್ಟಿಸ್ಬೇಕು. ಇವೆಲ್ಲ ಪ್ರತಿಯೊಂದು ನಾವು ಅದಕ್ಕೆ ಮತ್ತೆ ಅದಕ್ಕೆ ಹೆಚ್ಚು ಕೇಳಿದ್ದೀನಿ ದುಡ್ಡು. ಏನು ಹೇಳ್ತಾ ಇದ್ದೆ ನಾನು ಮಾಡೋದಕ್ಕೆ ಈ ಥರ ಸುಮಾರು ಇವತ್ತು ಎಲ್ಲದರಲ್ಲೂ ನನ್ನ ಹತ್ರ ಎಲ್ಲ ಮಾಹಿತಿ ಇದೆ. ನಾನು ZP engineer AW Prasad ಕಳಿಸಿ ಇನ್ನೂ ನನಗೆ ಪಟ್ಟಿ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಯಾವ್ಯಾವುದು ತೀರಾ ಹದಗೆಟ್ಟಿದೆ, ಎಷ್ಟೆಷ್ಟು ಕಿಲೋಮೀಟ್ರು ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಅದನ್ನೆಲ್ಲ ಪಟ್ಟಿ ಮಾಡ್ತೀನಿ. ಈಗ ಕೈವಾರ ಹೋಬಳಿಯಲ್ಲಿ ಈಗ ಉದಾಹರಣೆಗೆ ಈಗ ತಳಗವಾರ ಹೊಸಳ್ಳಿಯಿಂದ ಅಟ್ಟೂರ್ವರೆಗೂ ಈಗ ಅದಕ್ಕೆ ಸುಮಾರು ಇಂಡಸ್ಟ್ರೀಸ್ ಅದು ನಾನು ಮಾತಾಡ್ತೀನಿ, ಮುನ್ನಣ್ಣಪ್ಪ ಹೇಳಿದ್ದಾರೆ ಇಂಡಸ್ಟ್ರೀಸ್ ನಾನು ಮಾತಾಡ್ತೀನಿ, ಅದು ಎಕ್ಸ್ಟೆಂಡ್ ಮಾಡೋದು ಹೆಂಗೆ ಅಂತ. ಈಗ ಅಲ್ಲಿ ಗುಟ್ಟಳ್ಳಿ ಹತ್ರ ಒಂದು 250 ಮೀಟ್ರ್ ಬಿಟ್ಟೋಗಿತ್ತು. ಈಗ ಅದು ಮೊನ್ನೆ ಸೇರಿಸಿದ್ದೀನಿ, ಮೊನ್ನೆ ಒಂದು ಇದರಲ್ಲಿ ಸ್ಕೀಮಲ್ಲಿ ಸೇರಿಸಿದ್ದೀನಿ ನಾನು. ಅದು ಒಂದು 250 ಮೀಟ್ರ್ ಬಿಟ್ಟೋಗಿತ್ತು, ಅದನ್ನು ಸೇರಿಸಿದ್ದೀನಿ.